Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ದಂಪತಿಗಳು ಕ್ಷುಲ್ಲಕ ಕಾರಣಕ್ಕೆ ಡಿವೋರ್ಸ್ ಕೊಡುವುದನ್ನ ನೀವು ನೋಡ್ತಾ ಇದ್ದೀರಿ. ಅಂತಹದ್ದೇ ಒಂದು ಘಟನೆ ವರದಿಯಾಗಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ಕುರ್ಕುರೆ ತೆಗೆಸ್ಕೊಡ್ಲಿಲ್ಲ, ಪತಿ ಕುರ್ಕುರೆ ಕೊಡಿಸ್ಲಿಲ್ಲ ಅಂತ ಹೇಳಿ ಪತ್ನಿ ಡಿವೋರ್ಸ್ ಕೊಟ್ಟ ವಿಚಾರ ಇತ್ತೀಚೆಗೆ ವೈರಲ್ ಆಗಿತ್ತು. ಇದೀಗ ಮತ್ತೆ ಅಂತಹದ್ದೇ ಸುದ್ದಿಯೊಂದು ವೈರಲ್ ಆಗಿದೆ. ಏನಪ್ಪಾ ಅದು ಅಂತೀರಾ? ಎಸ್, ವರದಿಯ ಪ್ರಕಾರ ಕುವೈತ್ನಲ್ಲಿ ಯುವ ಇಂಜಿನಿಯರ್ ಒಬ್ಬರು ತಮ್ಮ ಹೆಂಡತಿಯ ಕಣ್ಣಿನ ಬಣ್ಣದ ವಿಚಾರವಾಗಿ ಅಸಮಾಧಾನಗೊಂಡು ವಿಚ್ಛೇದನವನ್ನ ಕೋರಿದ್ದಾರೆ. ಇಂಜಿನಿಯರ್ ಕುವೈತ್ನ ಅಲ್ ಸಬಾಹಿಯ ಮೂಲದವರು. ಮೊದಲನೇದಾಗಿ ತನ್ನ ಹೆಂಡತಿಯ ಕಣ್ಣಿನ ಬಣ್ಣ ಕಪ್ಪು ಅಂತ ಹೇಳಿ ಇವರು ಅಂದ್ಕೊಂಡಿದ್ರು. ಆದ್ರೆ ಮದುವೆಯಾದ ಒಂದು ದಿನ ಬಳಿಕ ಆತನಿಗೆ ತನ್ನ ಹೆಂಡತಿಯ ಕಣ್ಣಿನ ಬಣ್ಣ ಗ್ರೀನ್ ಅನ್ನೋದು, ಹಸಿರು ಬಣ್ಣದ ಕಣ್ಣುಗಳನ್ನ ಹೊಂದಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಮದುವೆಯ ದಿನ ವಧು ಕಾಂಟ್ಯಾಕ್ಟ್ ಲೆನ್ಸ್ಗಳನ್ನ ಧರಿಸ್ಕೊಂಡಿದ್ಲು ಅನ್ನೋ ವಿಚಾರ ವರನಿಗೆ ಗೊತ್ತಿರಲಿಲ್ಲ. ಆದ್ರೆ ಮದುವೆಯ ನಂತರ first night ಬಳಿಕ ಆಕೆಯ ಕಣ್ಣಿನ ಬಣ್ಣ ಕಪ್ಪು ಅನ್ನೋದು ವರನಿಗೆ ತಿಳಿದು ಬಂದಿದೆ. ತಕ್ಷಣವೇ ಈತ ವಿಚ್ಛೇದನವನ್ನ ಕೇಳಿದ್ದಾನೆ. ದೃಷ್ಟಿ ಸಮಸ್ಯೆಗಳಿಂದಾಗಿ ವಧು ನಿರಂತರವಾಗಿ ಕಾಂಟ್ಯಾಕ್ಟ್ ಲೆನ್ಸ್ಗಳನ್ನ ಬಳಸ್ತಿದ್ಲು ಅನ್ನೋದು ತಿಳಿದು ಬಂದಿದೆ. ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ನಿಶ್ಚಿತಾರ್ಥದ ನಂತರವೂ ಕೂಡ ವರ ವಧುವಿನ ಕಣ್ಣಿನ ಕಲರ್ ಯಾವುದು ಅನ್ನೋದನ್ನ ವಿಚಾರಿಸಿಯೇ ಇರಲಿಲ್ಲ. ಆದ್ರೆ ಇದೀಗ ನಿಜವಾದ ಕಣ್ಣಿನ ಬಣ್ಣ ಗೊತ್ತಾದ ನಂತರ ವರ ನಿಜವಾಗಿ ನನಗೆ ನನ್ನ ಹೆಂಡತಿಯ ಕಣ್ಣಿನ ಬಣ್ಣ ಗೊತ್ತಿರಲಿಲ್ಲ, ನನ್ನನ್ನ ದಾರಿ ತಪ್ಪಿಸಿದ್ದಾರೆ ಅಂತ ಹೇಳಿ ಇದೀಗ ಆರೋಪವನ್ನ ಮಾಡಿದ್ದಾನೆ. ಇನ್ನು ವಧುವಿನ ಕಣ್ಣಿನ ಬಣ್ಣ ಭವಿಷ್ಯದಲ್ಲಿ ಹುಟ್ಟುವಂತಹ ಮಕ್ಕಳ ಮೇಲೂ ಪರಿಣಾಮ ಬೀಳುತ್ತೆ, ಅವರಿಗೂ ಅದೇ ಕಣ್ಣಿನ ಬಣ್ಣ ಬಂದು ಬಿಡತ್ತೆ ಅಂತ ಹೇಳಿ ಇದೀಗ ವರ ಆರೋಪಿಸಿದ್ದಾನೆ. ಇನ್ನು ವಧುವಿನ ಮನೆಯವರು ವರನೊಂದಿಗೆ ಮಾತುಕತೆಯನ್ನ ನಡೆಸಿ ಸಮಸ್ಯೆಯನ್ನ ಬಗೆಹರಿಸಲು ಪ್ರಯತ್ನವನ್ನ ಕೂಡ ಪಡ್ತಾ ಇದ್ದಾರೆ. ಆದ್ರೆ ವರ ಯಾಕೋ ವಧುವಿನ ಕಣ್ಣಿನ ವಿಚಾರವಾಗಿ ಸಾಕಷ್ಟು ತಲೆ ಕೆಡಿಸಿಕೊಂಡಿದ್ದಾನೆ ಅಂತ ಹೇಳಿ ಇದೀಗ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಕಾಮೆಂಟ್ಗಳನ್ನ ಕೂಡ ಪಡೆದುಕೊಳ್ತಾ ಇದೆ. ಒಟ್ಟಾರೆಯಾಗಿ ಸಾಕಷ್ಟು ವಿಚಾರಗಳಿಗೆ ಡಿವೋರ್ಸ್ಗಳನ್ನ ಕೊಡೋದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಸಮಸ್ಯೆಗಳಿದ್ದಾವೆ ಅಥವಾ ಫಿನಾನ್ಷಿಯಲ್ ಪ್ರಾಬ್ಲಮ್ಗಳಿದೆ, ಮಕ್ಕಳನ್ನ ಮಕ್ಕಳ ವಿಚಾರವಾಗಿ ಡಿವೋರ್ಸ್ ಆಗೋದು, ಏನೇನೋ ವಿಚಾರಗಳನ್ನ ನಾವು ನೋಡಿದ್ವಿ. ಆದ್ರೆ ಇದೀಗ ಮೊಟ್ಟ ಮೊದಲನೆಯ ಬಾರಿಗೆ ವಧುವಿನ ಕಣ್ಣಿನ ಕಲರ್ ಚೇಂಜ್ ಬೇರೆನೇ ಆಗ್ಬಿಟ್ಟಿದೆ. ಮದುವೆಯಲ್ಲಿ ನೋಡುವಂತಹ ಸಂದರ್ಭದಲ್ಲಿ ಒಂದು ಕಲರ್ ಇತ್ತು, ಗ್ರೀನ್, ಆದ್ರೆ ಬ್ಲ್ಯಾಕ್ ಲೆನ್ಸ್ ಅನ್ನ ಆಕೆ ಧರಿಸಿದ್ಲು. ಈಗ ನಿಜವಾದ ಕಣ್ಣಿನ ಬಣ್ಣ ಹಸಿರು ಅನ್ನೋದು ನನಗೆ ಗೊತ್ತಾಗಿದೆ, ಹಾಗಾಗಿ ನನಗೆ ವಿಚ್ಛೇದನ ಬೇಕೇ ಬೇಕು ಅಂತ ಹೇಳಿ ವರ ಪಟ್ಟು ಹಿಡಿದಿದ್ದಾನೆ. ಸೊ ಪ್ರಕರಣ ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.